ಕಡೆ ಯಾವ ಡಾಕ್ಟರ್ ಕಡೆ ಹೋದ್ರ ಆಗೋ ಕೆಲಸ ಅಲ್ಲಿದು. ಆ ಕರುಣಾನಿಧಿ ಮಡಿವಾಳಪ್ಪನ ಕಡೆ ಹೋದಿ ಅಂದ್ರ ನಿನ್ನ ಬಂದಿರತಕ್ಕಂಥ ರೋಗ ನಿವಾರಣೆ ಮಾಡ್ತಾನಂದಾಗ ಮಲ್ಲಿಕಾರ್ಜುನ ಗೌಡ ತಾನ ನಾ ಹೊಡಿಬೇಕಂತ ನಿರ್ಧಾರ ಮಾಡ್ದವ. ಮತ್ತ ಅವನ ಬಳಿ ಹೋದಾಗ ಅವ ನನ್ನ ರೋಗ ಹ್ಯಾಂಗ ನಿವಾರಣೆ ಮಾಡ್ತಾನಂತ ಅವನಿಗೆ ಬೆದರಿಕೆ ಬರ್ಲಾಕತ್ತ ಅಲ್ಲಿ ಹೋಗಾಕ. ಯಾರ ಬಲ್ಲಿ? ಮಡಿವಾಳಪ್ಪನ ಬಲ್ಲಿ. ಅವಾಗ ಬಾಗಮ್ಮ ತಾಳ, ಅಣ್ಣ ನೀ ಮಾಡಿದ ಕೆಲಸಿಗಾಗಿ ನೀನು ಅಂಜಾಡಕತ್ತಿ, ಇವಾಗ ಅಂಜಾಡೋದು ಅಗತ್ಯ ಇಲ್ಲ, ಇವಾಗ ನೀನು ತಯಾರಾಗು, ಸ್ವತಃ ನಾನೇ ಮಡಿವಾಳಪ್ಪನ ಹಂತೆಯಲ್ಲಿ ನಿನ್ನ ಕರ್ಕೊಂಡು ಹೋಗ್ತೀನಂತ ಹೇಳ್ತಾಳ. ಅವಾಗ ಏ ಕುರ್ಚಿ ಮ್ಯಾಲ ಕೂತ್ ಮನುಷ್ಯ ಗಪ್ಪಪ್ಪ. ಅವಾಗ ಮಡಿವಾಳಪ್ಪನವರಲ್ಲಿ ಆ ಬಾಗಮ್ಮ ತಾಯಿ ಆ ತನ್ನ ಅಣ್ಣನಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಗೌಡ್ರಿಗೆ ಕರ್ಕೊಂಡು ಹೋದಾಗ ಅವ ಮಡಿವಾಳಪ್ಪ ಕೇಳ್ತಾನ, ಯಾನೋ ಗೌಡ ಬಾಳ ದಿವ್ಸ ನೆನಪಾಗ್ಯದಲ್ಲೋ ನನ್ನ ಕಡೆಗೆ ಅಂದ. ಮಡಿವಾಳಪ್ಪ ಇಟ್ಟಂದ ಕೂಡ್ಲೆ ಮಲ್ಲಿಕಾರ್ಜುನ ಗೌಡನ ಕಣ್ಣ ನೀರ ತಾನೇ ಹರಿಲಕತ್ತು. ಅವಾಗ ತಾನ, ಗುರುವೇ ನಾ ಮಾಡಿದ್ದು ತಪ್ಪಾಯ್ತು ತಂದೆ, ನನ್ನನ್ನು ಕ್ಷಮ ಮಾಡ್ರಿ, ನಾ ಮಾಡಿದ ತಪ್ಪಿಗಾಗಿ ಅದರ ಫಲ ನಾನೇ ಅನುಭವಿಸೋದು ಬಂದದ, ಇವಾಗ ನನಗ ದೊಡ್ಡ ರೋಗ ಬಂದದ, ಅದು ನೀವೇ ನಿವಾರಣೆ ಮಾಡ್ಬೇಕಂದಾಗ ಅವಾಗ ಮಡಿವಾಳಪ್ಪ ದೇವರು ಅವನ ತಲೆ ಮ್ಯಾಲ ವರದ ಹಸ್ತಿಟ್ಟು ದೊಡ್ಡ ಗಿಡದ ತಪ್ಪಲ ಇದನ್ನ ಐದು ದಿವಸ ಕುಡಿ, ಇದನ್ನು ನಿನ್ನ ರೋಗ ನಿವಾರಣೆ ಆಗ್ತದಂತ ಆ ಮಲ್ಲಿಕಾರ್ಜುನ ಗೌಡ್ರಿಗೆ ಕುಡಿಸಿ ತಲೆ ಮ್ಯಾಲ ಆಶೀರ್ವಾದ ಮಾಡ್ದಂತ ಅವನಿಗೆ ಬಂದ ದೊಡ್ಡ ರೋಗ ತಾನೇ ನಿವಾರಣೆ ಆಗಿ ಹೋಯ್ತಂತ ನೋಡ್ರಿ, ತಾನೇ ನಿವಾರಣೆ ಆಗಿ ಹೋಯ್ತಂತ, ತಾನೇ ನಿವಾರಣೆ ಆಗಿ ಹೋಯ್ತಂತ.
ಗುರುಧ್ಯಾನ ಬಿಡಬ್ಯಾಡ ಪರದೇಸಿ, ಹರಧ್ಯಾನ ಮರಿಬ್ಯಾಡ ಸನ್ಯಾಸಿ ಸನ್ಯಾಸಿ. ಗುರುಧ್ಯಾನ ಬಿಡಬ್ಯಾಡ ಪರದೇಸಿ, ಗುರುಧ್ಯಾನ ಬಿಡಬ್ಯಾಡ ಪರದೇಸಿ, ಹರಧ್ಯಾನ ಮರಿಬ್ಯಾಡ ಸನ್ಯಾಸಿ. ಸಾನನಂತೆ ಕಂಡ ಕಂಡ ವಸ್ತು ಮೂಸಿ, ಸಾನನಂತೆ ಕಂಡ ಕಂಡ ವಸ್ತು ಮೂಸಿ, ಈ ಭಾವಾದಿ ಬಿದ್ದಿರಿ ಬಹುಗಾಸಿ, ಈ ಭಾವಾದಿ ಬಿದ್ದಿರಿ ಬಹುಗಾಸಿ. ಗುರುಧ್ಯಾನ ಬಿಡಬ್ಯಾಡ ಪರದೇಸಿ, ಗುರುಧ್ಯಾನ ಬಿಡಬ್ಯಾಡ ಪರದೇಸಿ. ಕೊಟ್ಟ ಬಸ ತಪ್ಪ ಬ್ಯಾಡ ಬೇವರ್ಸಿ, ಎಟ್ಟಿತನವ ಬಿಟ್ಟು ನಡೆಯೋ ಕುಮಾಸಿ.
ಹೌದು.
ಕೊಟ್ಟ ಬಸ ತಪ್ಪ ಬ್ಯಾಡ ಬೇವರ್ಸಿ, ಎಟ್ಟಿತನವ ಬಿಟ್ಟು ನಡೆಯೋ ಕುಮಾಸಿ. ಕೆಟ್ಟ ಗುಣವ ಅತ್ತಿ ಕೇಳೋ ಜುಕುಮಾಸಿ, ಕೆಟ್ಟ ಗುಣವ ಅಟ್ಟಿ ಕೇಳೋ ಜುಕುಮಾಸಿ. ಶ್ರೇಷ್ಠ ಪದವಿ ಪಡೆದು ಬಾಳೋ ನಿಜವಾಸಿ, ಶ್ರೇಷ್ಠ ಪದವಿ ಪಡೆದು ಬಾಳೋ ನಿಜವಾಸಿ. ಗುರು ಧ್ಯಾನ ಬಿಡಬ್ಯಾಡ ಪರದೇಸಿ, ಗುರು ಧ್ಯಾನ ಬಿಡಬ್ಯಾಡ ಪರದೇಸಿ. ಹರ ಧ್ಯಾನ ಮರಿಬ್ಯಾಡ ಸನ್ಯಾಸಿ, ಹರ ಧ್ಯಾನ ಮರಿಬ್ಯಾಡ ಸನ್ಯಾಸಿ. ನಂಬಿದವರಿ ಗಿರಿಯ ಬ್ಯಾಡ ಮಾದಾಸಿ, ಸಮನಿನ್ನ ನರಕ ಕೊಯ್ಯೋ ಜುಲುಮಾಸಿ.
ಹೌದು
ನಂಬಿದವರೇ ಗಿರಿಯ ಬ್ಯಾಡ ಮಾದಾಸಿ, ಸಮನಿನ್ನ ನರಕ ಕೊಯ್ಯೋ ಜುಲುಮಾಸಿ. ಸುಮ್ಮನಂತೆ ತಿರುಗಬ್ಯಾಡ ಎಲ್ಲೋ ಏಸಿ, ಸುಮ್ಮನಂತೆ ತಿರುಗಬ್ಯಾಡ ಎಲ್ಲೋ ಏಸಿ. ಕಂಬಕ್ಕ ನಿನ್ನ ಕಟ್ಟಿ ಬಡಿತಾರೋ ಎಲ್ಲೋ ಏಸಿ, ಕಂಬಕ್ಕ ನಿನ್ನ ಕಟ್ಟಿ ಬಡಿತಾರೋ ಎಲ್ಲೋ ಏಸಿ. ಗುರು ಧ್ಯಾನ ಬಿಡಬ್ಯಾಡ ಪರದೇಸಿ, ಗುರು ಧ್ಯಾನ ಬಿಡಬ್ಯಾಡ ಪರದೇಸಿ. ಹರ ಧ್ಯಾನ ಮರಿಬ್ಯಾಡ ಸನ್ಯಾಸಿ. ಕಾಮಕ್ಕಿಳೆ ಮಾಡಬ್ಯಾಡ ಭವವಾಸಿ, ಸಮಗನ ಮರಿಯಬ್ಯಾಡ ಸುದುರಾಸಿ. ಕಾಮಕ್ಕಿಳೆ ಮಾಡಬ್ಯಾಡ ಭವವಾಸಿ, ಸಮಗನ ಮರಿಯಬ್ಯಾಡ ಸುದುರಾಸಿ.
ಹೌದು.
ಸ್ವಾಮಿ ಮಗಳಿಗೆ ದೂರ ಸೋಸಿ, ಸ್ವಾಮಿ ಮಗಳಿಗೆ ದೂರ ಸೋಸಿ. ಸುಮ್ಮನೆ ಜಗಳ ಮಾಡಬ್ಯಾಡ ಮುಂಡಿ ಬೇಸಿ, ಸುಮ್ಮನೆ ಜಗಳ ಮಾಡಬ್ಯಾಡ ಮುಂಡಿ ಏಸಿ.
ಕೆಳಗಿಳಿಸಪ್ಪ ಅದು, ಕೆಳಗಿಳಿಸ, ಕೆಳಗಿಳಿಸದು. ಆ ನಾ ಹೇಳಿನ ಅದನ್ನ, ಅದು ಕೆಳಗಿಳಿಸದು. ಇಲ್ಲಾಂದ್ರೆ ಆ ಕಡೆ ಇಡು, ಆ ಕಡೆ.
ಗುರು ಧ್ಯಾನ ಬಿಡಬ್ಯಾಡ ಪರದೇಸಿ, ಗುರು ಧ್ಯಾನ ಬಿಡಬ್ಯಾಡ ಪರದೇಸಿ.
ನಾ ಹೇಳಿನ ಅದು, ಆ ಕಡೆ ಇಡು, ಆ ಕಡೆಗೆ ಅದು. ನನಗೆ ಗೊತ್ತದ, ನಾ ಅದಕ್ಕೆ ಹೇಳಿನ ಅದನ್ನ.
ಸಂತ ಜನರ ಬಯ್ಯ ಬ್ಯಾಡ ಪುರಮಾಸಿ, ಕಂತು ಕಟ್ಟಿ ಸುಳ್ಳ ಹೇಳದಿರು ಕೈ ಬೀಸಿ. ಸಂತ ಜನರ ಬಯ್ಯ ಬ್ಯಾಡ ಪುರಮಾಸಿ, ಕಂತು ಕಟ್ಟಿ ಸುಳ್ಳ ಹೇಳದಿರು ಕೈ ಬೀಸಿ. ಕಂತು ಹರನ ಚನ್ನಮಗಿರಿಯ ಗುಡ್ಡದ ವಾಸಿ, ಕಂತು ಹರನ ಚನ್ನಮಗಿರಿಯ ಗುಡ್ಡದ ವಾಸಿ.
ಹೌದು
ಮಾತಾನ ಪಾದ ಹಿಡಿಯೋ ಭವವಾಸಿ, ಗುರು ಮಾತನ ಪಾದ ಹಿಡಿಯೋ ಭವವಾಸಿ. ಗುರು ಧ್ಯಾನ ಬಿಡಬ್ಯಾಡ ಪರದೇಸಿ, ಗುರು ಧ್ಯಾನ ಬಿಡಬ್ಯಾಡ ಪರದೇಸಿ. ಹರ ಧ್ಯಾನ ಮರಿಬ್ಯಾಡ ಸನ್ಯಾಸಿ. ಸನಲಂತೆ ಕಂಡ ಕಂಡ ವಸ್ತು ಮೂಸಿ, ಸನಲಂತೆ ಕಂಡ ಕಂಡ ವಸ್ತು ಮೂಸಿ, ಈ ಭಾವಾದಿ ಬಿದ್ದಿರಿ ಬಹುಗಾಸಿ, ಭಾವಾದಿ ಬಿದ್ದಿರಿ ಬಹುಗಾಸಿ. ಗುರು ಧ್ಯಾನ ಬಿಡಬ್ಯಾಡ, ಹರಧ್ಯಾನ ಬಿಡಬ್ಯಾಡ, ಗುರು ಧ್ಯಾನ ಬಿಡಬ್ಯಾಡ ಪರದೇಸಿ.
ಎಲ್ಲಾರು ಜೋರಾಗಿ ಚಪ್ಪಾಳೆ ತಟ್ಟಬೇಕು ಮನೋಭಾವಿಗಳೇ. ಬಹಳ ಒಳ್ಳೆಯ ಪದ್ಯವನ್ನು ಹಾಡಿದ್ರ ಕಡಕೋಳ ಮಡಿವಾಳಪ್ಪನ ಪದ್ಯ. ಗುರು ಧ್ಯಾನ ಬಿಡಬ್ಯಾಡ ಸನ್ಯಾಸಿ, ಹರ ಧ್ಯಾನ ಮರಿಬ್ಯಾಡ ಬಿಕನಾಶಿ. ಬಹಳ ಒಳ್ಳೆಯ ಪದ್ಯ ಹಾಡಿದ್ರು. ಮುಂದೆ ಆ ಗೌಡ್ರ ರೋಗ ನಿವಾರಣೆ ಮಾಡಿ ಕಡಕೋಳ ಮಡಿವಾಳಪ್ಪನವರು ಜಂಬೇರಳ ಗ್ರಾಮದಲ್ಲಿ ಉಳ್ಕೊಂತಾರೆ. ಆ ಜಂಬೇರಳ ಗ್ರಾಮದಲ್ಲಿ ಉಳ್ಕೊಂಡಾಗ ಆ ಕಲ್ಯಾಣ ನಾಡಿನೊಳಗ ಮಡಿವಾಳಪ್ಪನ ಕೀರ್ತಿ ಸುತ್ತೆಲ್ಲ ಹರಡಿತು. ಆ ಸಮಯದಲ್ಲಿ ಅನೇಕ ದಿವ್ಯ ಜ್ಞಾನಿಗಳು ಶರಣರ ನಾಡಿನಲ್ಲಿ ಮಡಿವಾಳಪ್ಪನ ಕಾಣಬೇಕಂತ ಆಗಾಗ ಬರಕತ್ತರು. ಕಡಕೋಳ ಮಡಿವಾಳಪ್ಪನ ದರ್ಶನಕ್ಕೆ ಬರಕತ್ತರು. ನಿನ್ನೆ ಹೇಳಿದ್ನಲ್ಲ, ಕಳ್ಳೆವಾಡದ ಸಿದ್ದಪ್ಪ, ಕಳ್ಳೆವಾಡದ ಸಿದ್ದಪ್ಪನು ಕೂಡ ಮಡಿವಾಳಪ್ಪ ಬ್ರಹ್ಮಜ್ಞಾನಿ ಅದಾನ, ತ್ರಿಕಾಲ ಜ್ಞಾನಿ ಅದಾನ, ಅವನಿಂದ ನಾನು ಏನಾದರೂ ದೀಕ್ಷೆ ಪಡ್ಕೋಬೇಕು, ಅವನದಿಂದ ನಾನು ಮುಕ್ತಿ ಹೊಂದಬೇಕನ್ನುವಂಥ ವಿಚಾರ ಇಟ್ಟುಕೊಂಡು ಆ ಹೆಂಗ ಕಳ್ಳೆವಾಡ ಸಿದ್ದಪ್ಪ ಬಂದಲ್ಲ, ಹಂಗ ಆ ರಾಮಪ್ಪ ಅಂತೇಳಿ ಆ ರಾಮಪ್ಪ ಅಂತೇಳಿ ಅವನು ಕೂಡ ಮಡಿವಾಳಪ್ಪನವರ ವಾಹಿನಿ ಕೇಳಿ ಅವನು ಕೂಡ ಮಡಿವಾಳಪ್ಪನವರ ಅಲ್ಲಿ ಹೋಗಿ ನಾನು ಕೂಡ ಬ್ರಹ್ಮಜ್ಞಾನ ಪಡ್ಕೋಬೇಕು, ಅವ್ರ ಕಡೆಯಿಂದ ದೀಕ್ಷಾ ಪಡ್ಕೋಬೇಕಂತ ಅವನು ಸಂಕಲ್ಪ ಮಾಡಿ ಮಡಿವಾಳಪ್ಪನ ಕಡೆಗೆ ಬಂದ. ಬಂದು ಮಡಿವಾಳಪ್ಪ ಹಿಂಗ ಕೂತಿದ್ದ, ಅವನ ಪಾದ ಮುಟ್ಟಿ ನಮಸ್ಕಾರ ಮಾಡಿ ಹಿಂಗ ದೂರ ಸರದ ನಿಂತಿದ್ದ. ಅವಾಗ ಮಡಿವಾಳಪ್ಪನವ್ರು ಹೇಳ್ತಾರ, ಏನೋ ರಾಮಪ್ಪ, ಮನಸ್ಸಿನೊಳಗೆ ಏನೋ ಸಂಕಲ್ಪ ಮಾಡ್ಕೊಂಡು ಬಂದಿಯಲ್ಲೋ. ನೋಡ್ರಿ, ಬಹುತೇಕ ಈಗ ನಾವು ಎದರ್ನೆತ್ ಹೇಳಿದ್ರೆ ಗೊತ್ತಾಗಲ್ಲ. ಅವ ಮನಸ್ಸಿನೊಳಗೆ ಒಂದು ಸಂಕಲ್ಪ ಇಟ್ಕೊಂಡು ಬಂದಾನ. ಆ ಮಾತ ಮಡಿವಾಳಪ್ಪನವ್ರು ಹೇಳ್ತಾರೆ, ಬರೇ ನಮಸ್ಕಾರ ಮಾಡಿ ಸರಿಯಾದ್ರಾಗ, ರಾಮಪ್ಪ ಜಂಬೂ ಬೆಟ್ಟದ ನೀಲಿಕಾಯಿ ತಿನ್ಬೇಕಂತ ಆಸೆಯಾಗಿ ಬಂದಿಯಲ್ಲೋ ಮಗನ. ಏನತ್ತಾನ ಮಡಿವಾಳಪ್ಪ? ರಾಮಪ್ಪ, ಜಂಬೂ ಬೆಟ್ಟದ ನೀಲಿಕಾಯಿ ತಿನ್ನಬೇಕಂತ ಆಸೆ ಆಗಿ ಬಂದಿ ಅಲ್ಲೋ ಅಂದಾಗ ಅವಾಗ ರಾಮಪ್ಪ ಮತ್ತ ತಟ್ಟನೆ ಉದ್ದಕ್ಕೆ ಬಿದ್ದ. ಅಪ್ಪ, ಬಹುತೇಕ ಇದು ಶರಣರ ನಾಡಿನೊಳಗ ನಿನ್ನ ಶ್ರುತಿ ಸಾರಿತ್ತು, ನೀ ತ್ರಿಕಾಲ ಜ್ಞಾನಿ ಇದ್ದಿ, ಬ್ರಹ್ಮಜ್ಞಾನಿ ಇದ್ದಿ ಅಂತ ಜನ ಮಾತಾಡ್ತಿತ್ತು. ಆದ್ರ ನಾ ಇವಾಗ ಹೇಳ್ಬೇಕಂದ್ರ ಸತ್ಯವಾಗಲೂ ನೀ ಬ್ರಹ್ಮಜ್ಞಾನಿ ಇದ್ದಿದ ಕರೆಯದಂತೇಳಿ ಉದ್ದಕ್ಕ ಸಾಗರಾಟ ಬಿದ್ದ, ಉದ್ದಕ್ಕ ಸಾಗರಾಟ ಬಿದ್ದ. ಚಪ್ಪಾಳೆ ಹೊಡ್ರಿ, ಕೈ ಅದಾವಿಲ್ಲ. ಆ ಶುಭ ಸಂದರ್ಭದಲ್ಲಿ ಅವನು ಕೂಡ ಮಡಿವಾಳಪ್ಪನ ಶಿಷ್ಯ ಆದ. ಮುಂದೆ ಜಂಬೇರಳ ಗ್ರಾಮದೊಳಗ ಹಲವಾರು ದಿವಸ ಅದೇನ ರಾಗಪ್ಪ ಅಂತೇಳಿ ಅಂದೇವಲ್ಲ, ಅವ ರಾಗಪ್ಪ ಗೌಡ್ರ ಅಂತೇಳಿ ಅದೇ ಊರ ಗೌಡ್ರವರು. ಆ ರಾಗಪ್ಪ ಗೌಡ್ರ ಆಶ್ರಯದಲ್ಲಿ ಆ ಜಂಬುಲಿಂಗೇಶ್ವರ ಗುಡಿ ಜಂಬೇರಳದಲ್ಲಿ, ಆ ಜಂಬುಲಿಂಗೇಶ್ವರ ಗುಡಿ ಒಳಗಿದ್ದು ಹಲವಾರು ದಿವಸ ಜಪ ತಪ ವ್ರತಗೈದು ಅಲ್ಲಿ ಇರತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಉಪದೇಶ, ಸನ್ಮಾರ್ಗ, ಗುರು, ಲಿಂಗ, ಜಂಗಮ, ಪಾದೋದಕ ಪ್ರಸಾದ ಆದ ಮಹತ್ವವನ್ನ ತಿಳಿಸಿಕೊಟ್ರು. ಮುಂದೆ ಅದು ಜಂಬೇರಳ ಗ್ರಾಮ ಹೇಗೆ ಮಾಡಿದ್ರು ಅಂತ ಕೇಳಿದ್ರ, ಬಹುತೇಕ ಅದು ಆ ಕೂಡಲ ಸಂಗಮನೇ ಇವತ್ತ ಜಂಬೇರಳದೊಳಗ ಐತಿ ಅನ್ನುವಂಗ ಆ ನಿಟ್ಟಿನೊಳಗ ಭಕ್ತಿ ಮೂಡಿಸಿಬಿಟ್ರು ಜನರಲ್ಲಿ. ಮುಂದೆ ಮಡಿವಾಳಪ್ಪನವರು ಹೀಗೆ ಮಾಡ್ಕೋತ ಸಂಚಾರ ಮಾಡ್ಕೊಂತ ದಿನನಿತ್ಯ ಲೋಕ ಕಲ್ಯಾಣ ಮಾಡ್ಕೊಂತ ಚಿಣಮಗೇರಿಗೆ ಚಿಣಮಗೇರಿಗೆ ಬರ್ತಾ ಇದ್ದಾರೆ. ಆ ಚಿಣಮಗೇರಿಗೆ ಬಂದು ಮುಂದೆ ಗುರುವಿನ ಕೃಪಾ, ಗುರುವಿನ ಪಾತ್ರ ಅತಿ ಒಂದು ಹೆಚ್ಚಿಗಾಯಿತು. ಮುಂದೆ ಚಿಣಮಗೇರಿ ಬಿಟ್ಟು ಒಂದು ದಿವಸ ಲಕ್ಷ್ಯ ವಿಸರೆ ಚಿಣಮಗೇರಿ ಬಿಟ್ಟು ಬೆದನೂರಿಗೆ ಹೋಗ್ಬೇಕಂತ ತಾಯಿ ನೆನಪಾಯ್ತಂತ. ಯಾರಿಗೆ? ಮಡಿವಾಳಪ್ಪನವರಿಗೆ. ಎಷ್ಟು ವರ್ಷದಾಗ ಇದ್ದಾಗ ಹೋಗ್ಯಾರ ಗೊತ್ತದೇನು? ಹನ್ನೆರಡು ವರ್ಷದೊಳಗಿದ್ದಾಗ ಮನಿ ಬಿಟ್ಟವರು ಹೊಳ್ಳಿ ಇಪ್ಪತ್ತೈದು ವಯಸ್ಸಿಗೆ ಬಂದಾನ ಮಡಿವಾಳಪ್ಪ. ಬಹುತೇಕ ಅವ ಮಡಿವಾಳಪ್ಪನ ಶಕ್ತಿ ಹೆಂಗ ಬಂದದಂತ ಕೇಳಿದ್ರ, ಆ ಭೂಮಿಯಾಗಿನ ಮಣ್ಣು ತಗೊಂಡು ಹಿಂಡದ್ರೆ ಎಣ್ಣೆ ಬಸಿಬೇಕು ಅಂತ ಶಕ್ತಿ ಬಂದಿತ್ತು ಮಡಿವಾಳಪ್ಪಗ. ಹನ್ನೆರಡು ವರ್ಷಿನ ಮಗ ಇದ್ದಾಗ ಮನೆ ಬಿಟ್ಟು ವಾದಾವ ಇಪ್ಪತ್ತೈದು ವರ್ಷಿನ ಮಗ ಆಗ್ಯಾನ. ತಾಯಿ ನೆನಪಾಯ್ತಂತ.
ತಾಯಿ ನೆನಪಾದಾಗ ಹೊಳ್ಳಿ ನಾನು ನಮ್ಮ ತಾಯಿಗೆ ಭೇಟಿಯಾಗಿ ಬರಬೇಕಂತ ಮರಳಿ ಆ ಮಡಿವಾಳಪ್ಪ ಬಿದನೂರಿಗೆ ಬರ್ತಾನ. ಆ ಬಿದನೂರ ಗ್ರಾಮದಲ್ಲಿ ಬಂದಾಗ ಜನ ಎಲ್ಲ ಆಶ್ಚರ್ಯಪಟ್ಟರು. ಮಡಿವಾಳಪ್ಪ ಹನ್ನೆರಡು ವರ್ಷ ಇದ್ದಾಗ ಹೋಗಿದ್ದ, ಇವಾಗ ಇಂಥ ಒಂದು ವಯಸ್ಸಿಗೆ ಬಂದಾಗ ಅವನ ರೂಪ ಲಾವಣ್ಯ ನೋಡಿ ಜನ ಎಲ್ಲ ಬೆರಗಾದರು. ಅವಾಗ ಅವನಲ್ಲಿ ಇರ್ತಕ್ಕಂಥ ಎಲ್ಲ ದೋಸ್ತರು ಸಣ್ಣವಿದ್ದಾಗ ಏನು ಮಡಿವಾಳಪ್ಪನ ಸಂಗಟ ಆಡ್ದವ್ರು ಇದ್ರಲ್ಲ, ಅವರೆಲ್ಲ ಬಂದು ಮಡಿವಾಳಪ್ಪ ತೆಕ್ಕಿ ಬಿದ್ದರು, ಖುಷಿ ಪಟ್ರು. ಅವಾಗ ಮಡಿವಾಳಪ್ಪನ ತಾಯಿ ಮಡಿವಾಳಪ್ಪ ಹಿಂಗ ಎದರ ತಾಯಿ ಅದರ ಬಂದು ನಿತ್ತ. ತಾಯಿಗೆ ಅದು ರೂಪ ಲಾವಣ್ಯ ನೋಡಿ ಮಗನ ನೋಡಿ ಬೆರಗಾದಳು ತಾಯಿ. ನನ್ನ ಮಗ ಎಂಥವಾಗ್ಯಾನಲ್ಲ, ಬಹುತೇಕ ನನ್ನ ದೃಷ್ಟಿನೇ ನನ್ನ ಮಗನ ಮೇಲೆ ಬೀಳುತ್ತದೆ ಎನ್ನುವಂತೇಳಿ ತಾಯಿ ಒಂದು ಚೂರ ಆಲೋಚನೆ ಮಾಡ್ತಾಳ, ಅವಲೋಕನೆ ಮಾಡ್ತಾಳ. ಅವಾಗ ಮಡಿವಾಳಪ್ಪಗ ತಾಯಿ ತೆಕ್ಕಿಗೆ ಹಾಕೊಂಡು, ಮಗ ಹನ್ನೆರಡು ವರ್ಷನಾವಿದ್ದಾಗ ಬಿಟ್ಟು ಹೋದಿ ಕಂದ, ಇವತ್ತು ಬಂದಿಯಲ್ಲೋ ಮಗ ಅಂತೇಳಿ ತಾಯಿ ಮಗ ಕೂಡಿ ಖುಷಿಯಾಗಿ ನಾಲ್ಕು ಮಾತುಗಳನ್ನ ಆಡ್ತಾರ. ಅವಾಗ ಮಗ ದೊಡ್ಡವಾಗಿದೆ ನೋಡಿ ತಾಯಿ ಮಡಿವಾಳಪ್ಪನ ತಾಯಿ ಗಂಗಮ್ಮ ತಾಳ, ಮಗ ವಯಸ್ಸಿಗೆ ಬಂದಿಯಪ್ಪ, ಮತ್ತ ಮದುವೆ ಮಾಡ್ತೀನಿ ಅಂದಳು. ಅವ ಮಡಿವಾಳಪ್ಪ ತಾನೇ, ಯವ್ವ ಈ ಜಗದ ಜಂಜಾಟ ಬ್ಯಾಡ ಅಂತೇಳಿ ಹಂಗ ತೊರೆದು ಮೈ ಮ್ಯಾಲ ಕ್ಯಾವಿ ಬಟ್ಟೆ ಹಾಕೊಂಡು ಕೂತಿನವ, ಮತ್ತ ನನ್ನಂತವನಿಗೆ ಹ್ಯಾಂಗ ನೀ ಮದುವೆ ಮಾಡ್ತಿ? ಅವಾಗ ತಾಯಿ ತಾಳ, ಏ ಮಗ, ತಾಯಿ ಕರ್ತವ್ಯ ಅದಪ್ಪ, ನಿನ್ನ ಲಗ್ನ ಮಾಡೋದು ನನ್ನ ಕರ್ತವ್ಯ ಅದಪ್ಪ, ನಾನು ಲಗ್ನ ಮಾಡ್ತೀನಿ ಅಂದಾಗ ಅವಾಗ ಹೇಳ್ತಾನೆ, ಯವ್ವ ಇದು ಜಗದ ಜಂಜಾಟದೊಳಗ, ಈ ಮಾಯಿ ಜಂಜಾಟದೊಳಗ ಬಿದ್ದು ನಾನು ಕೆಡಲಾರೆ ತಾಯಿ, ನಾನು ಆ ಶಿವನಿಗಾಗಿ ಬಂದಾವ, ಆ ಶಿವನಿಗಾಗಿ ಈ ದೇಹ ಹೋಗ್ಲಿ ಕರೆ, ಆದರೆ ಇನ್ನೊಂದು ಸ್ತ್ರೀಗೆ, ಇನ್ನೊಂದು ಹೆಣ್ಣು ಮಗಳಿಗೆ ನನ್ನ ದೇಹ ಕೊಡಲಾರೆ ಅಂದ, ನನ್ನ ದೇಹ ಕೊಡಲಾರೆ ಅಂದ. ಹಿಂಗತ್ತೇವನ್ ನಾವು ಅನ್ನಲ್ಲ. ನಮ್ಮವ್ವ ನಮ್ಮಪ್ಪ ಜರ ಕರ್ಗಿದ್ದಕ್ಕಿ ತೆಗೆದು ಮಾಡಿದ್ರೆ ಸಾಯತನ ಅವ್ರ ಜೀವ ತಿತ್ತೇವ ನಾವು. ಆದರೆ ಮಡಿವಾಳಪ್ಪ ತಾನ, ಯವ್ವ ಶಿವಸಾಂಬ ಜಯನಂ ಪಾರ್ವತಿ ಶಿವಹರರ. ಡೋಳ ಬಾರ್ಸವ್ರು ಬಾರ್ಸ್ರಿ, ಗದ್ದಲಿ ಮಾಡೋರು ಮಾಡ್ರಿ, ನಿಮ್ಮ ಬಾಯಾಗ ಮಣ್ಣು ತುಂಬಲಿ, ನೀವೆಂದ ಸುದ್ದಾದಿರೋ ನಿಮ್ಮ. ಇವತ್ತೊಂದಿನ ಮಾಡ್ರಿ, ಇವತ್ತು ನಿಮ್ಮ ಆಟ ಅದ, ನಾಳೆ ನೋಡ್ತೀನಿ ನಿಮಗೆ.
ಒಂದು ಪದ ಹಾಡ್ರಿ ಗವಾಯಿಗಳು. ಪದ ಬಂದ್ರೆ ಹಾ ಶ್ರೀ ಮುರುಗೇಂದ್ರರ ಶ್ರೀವಾಣಿ ಅಮೂಲ್ಯ ರತ್ನಗಳ ಕಣಿ.
ಹಲ್ ಹಲ್
ಏ ಬಿಡಪ್ಪ. ಶ್ರೀ ಮುರುಗೇಂದ್ರರ ಶ್ರೀವಾಣಿ ಅಮೂಲ್ಯ ರತ್ನಗಳ ಕಣಿ. ಏ ಬಿಡುಪ್ಪ, ಚಲ ಮಾಡ. ಶ್ರೀ ಮುರುಗೇಂದ್ರರ ಶ್ರೀವಾಣಿ ಅಮೂಲ್ಯ ರತ್ನಗಳ ಕಣಿ. ಶ್ರೀ ಮುರುಗೇಂದ್ರರ ಶ್ರೀವಾಣಿ ಅಮೂಲ್ಯ ರತ್ನಗಳ ಕಣಿ. ಚಿಂತೆಯ ಕಳೆಯುವ ಚಿಂತಾಮಣಿ ಅಂದವ ತೋರದ ಅಂದ ಕಣಿ. ಶ್ರೀ ಮುರುಗೇಂದ್ರರ ಶ್ರೀವಾಣಿ ಅಮೂಲ್ಯ ರತ್ನಗಳ ಕಣಿ. ಶ್ರೀ ಮುರುಗೇಂದ್ರರ ಶ್ರೀವಾಣಿ ಅಮೂಲ್ಯ ರತ್ನಗಳ ಕಣಿ. ಚಿಂತೆಯ ಕಳೆಯುವ ಚಿಂತಾಮಣಿ ಅಂದವ ತೋರದ ಅಂದ ಕಣಿ. ಶ್ರೀ ಮುರುಗೇಂದ್ರರ ಶ್ರೀವಾಣಿ ಅಮೂಲ್ಯ ರತ್ನಗಳ ಕಣಿ. ಶಿವ ಸಾಂಬಜನಂ ಪಾರ್ವತೇಶ್ವರರ ಮಹಾದೇವ. ಆ
ಅದು ನಿನ್ನ ಮಹಿಮಾ ಶಿವ ಶಿವ ಸಿದ್ದರಾಮ ತಿಳಿಯದು ನಿನ್ನ ಮಹಿಮಾ. ಶಿವ ಶಿವ ಸಿದ್ದರಾಮ ತಿಳಿಯದು ನಿನ್ನ ಮಹಿಮಾ.
ದಯವಿಟ್ಟು ಯಾರು ಗಲಾಟೆ ಮಾಡ್ಬೇಡ್ರಿ, ಸ್ವಲ್ಪ ಸ್ವಚ್ಛತೆ ಕಾಪಾಡ್ರಿ, ಅಲ್ಲಿ ಶಾಂತತೆ ಕಾಪಾಡ್ರಿ.
ಜಗವೆಲ್ಲ ನಿನ್ನ ಮಹಾಗುರು ಸಾರ್ವಭೌಮ, ಜಗವೆಲ್ಲ ನಿನ್ನ ಮಹಾಗುರು ಸಾರ್ವಭೌಮ. ಶಿವ ಶಿವ ಸಿದ್ದರಾಮ ತಿಳಿಯದು ನಿನ್ನ ಮಹಿಮಾ. ಶಿವ ಶಿವ ಸಿದ್ದರಾಮ ತಿಳಿಯದು ನಿನ್ನ ಮಹಿಮಾ.
ಏ ಮೈಕ್ನವ್ರು ಅಲ್ಲೇ ನಿಂದ್ರು. ಡೊಳ್ಳ ಡೊಳ್ಳ ಡೊಳ್ಳ,
ಜಗವೆಲ್ಲ ನಿನ್ನ ಮಹಾಗುರು ಸಾರ್ವಭೌಮ, ಜಗವೆಲ್ಲ ನಿನ್ನ ಮಹಾಗುರು ಸಾರ್ವಭೌಮ, ಜಗವೆಲ್ಲ ನಿನ್ನ ಮಹಾಗುರು ಸಾರ್ವಭೌಮ.
ಹಲೋ, ಏ ಡೊಳ್ಳ ಡೊಳ್ಳ ಅಲ್ಲೇ ನಿಂದ್ರಿ ಸೈಡಿಗೆ.
ಶಿವ ಶಿವ ಸಿದ್ದರಾಮ ತಿಳಿಯದು ನಿನ್ನ ಮಹಿಮಾ.
ಡೊಳ್ಳವ್ರ ಅದ ಸರಿಯಪ್ಪ, ಡೊಳ್ಳವ್ರ ಅದ ಸರಿ. ಸದ್ಗುರು ಹಲೋ, ಸು ದೂರ ಮಾಡ್ರಿ, ದೂರ ಮಾಡ್ರಿ, ದೂರ ಮಾಡ್ರಿ ಇಲ್ಲಿ.
ರಾಮ ಬನ್ನಿ ಬೆಳಗುಣ ಸಿದ್ದರಾಮಗೆ. ಮೂರು ಮನಗಳ ಆರು ಗುಣಗಳ, ಮೂರು ಮನಗಳ ಆರು ಗುಣಗಳ ಮೀರಿದಾತಗೆ ಚಾರು ಚರಿತಗೆ ಮುಕ್ತಿ ಕ್ಷೇತ್ರಕ್ಕೆ ಭಕ್ತಿ ಮಾರ್ಗವ
ಪುರಾಣ ಆದ್ರೆ ಇನ್ನ ಕುತ್ಕೋರಿ ಎಲ್ಲರೂ.
ಯುಕ್ತಿ ಶ್ರೇಷ್ಠ ಮುಗಳೋ ಶೀರ್ಷಗೆ ನಿಷ್ಠೆಯಿಂದನ ನಿಷ್ಠದಾತಗೆ ಚಿನ್ನದಾರಿ ಎಲ್ಲ ಲಿಂಗಗೆ ಬನ್ನಿ ಬೆಳಗುಣ ಸಿದ್ದರಾಮಗೆ, ಬನ್ನಿ ಬೆಳಗುಣ ಸಿದ್ದರಾಮಗೆ, ಬನ್ನಿ ಬೆಳಗುಣ ಸಿದ್ದರಾಮಗೆ. ಕರ್ಪೂರ ಗೌರವ ಕರುಣಾವತಾರ ಸಂಸಾರ ಸಾರ ಭುಜಗೇಂದ್ರಹಾರ ಸದಾ ವಸಂತಂ ಹೃದಯ
ಬಸವಣ್ಣವ್ರ ಬಾಯ್ ಬಾಯ್ ಕರ್ಪೂರ
ಭವಾಮಿ ಸೈತಂ ನಮಾಮಿ ಭವಾಮಿ ಸೈತಂ ನಮಾಮಿ.
ತೋರದು.
ಜೈ ಮಂಗಳಂ ಜೈ ಪಾರ್ವತೀಶ್ವರ ಮಹಾದೇವ ಎಲ್ಲ ಲಿಂಗೇಶ್ವರ ಮಹಾರಾಜ್ ಕಿ ಜೈ, ಸಿದ್ದರಾಮೇಶ್ವರ ಮಹಾರಾಜ್ ಕಿ ಜೈ, ಮುರುಘರಾಜೇಂದ್ರ ಮಹಾರಾಜ್ ಕಿ ಜೈ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ, ಸಾಂಬದೇವ ಪಾರ್ವತೀಶ್ವರ ಮಹಾದೇವ.